ನೋಡಿ, ತಲೆಕಾಲು ಸಾಂಬಾರು, ಇಡ್ಲಿ ಸೂಪರ್ ಡೂಪರು. ಬೆಳ್ಳಂ ಬೆಳಗ್ಗೆನೆ ತಿಂತಾ ಇದ್ದೀನಿ. ನೋಡಿ, ತಲೆಕಾಲು ಸಾಂಬಾರು, ಇಡ್ಲಿ ಸೂಪರ್ ಡೂಪರು. ಬೆಳ್ಳಂ ಬೆಳಗ್ಗೆನೆ ತಿಂತಾ ಇದ್ದೀನಿ. ಒಳ್ಳೆ ಪೀಸು, ಸಖತ್ತಾಗೈತೆ. ತಲೆ ಮಾಂಸ ತುಂಬ ಒಳ್ಳೆಯದು, ಮಾಂಸಕ್ಕಿಂತ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಮೈಗೆ ಒಳ್ಳೆಯದು, ಯಾಕಂದರೆ ಪೌಷ್ಟಿಕವಾದ ಅಂಶ ಇರುತ್ತೆ. ಆದವರು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ವಾಹ್ ಬೊಂಬಾಟ್. ನೋಡಿ, ಹಲ್ಲು ಗಟ್ಟಿ ಇದೆಯಾ, ಹೆಚ್ಚು ಕಮ್ಮಿ ಆಗ್ಬಿಡೋದು ಹಂಗೆ ಹಂಗೆ ಅಂತಾರೆ. ಈಗ ನೋಡಿ ನನ್ನ ಹಲ್ಲಿನ ಪ್ರಭಾವನ ನೋಡಿ. ನೋಡಿ ಹೆಂಗೆ ಪುಡಿ ಪುಡಿ ಮಾಡ್ತೀನಿ. ಆದದ ತಿನ್ನಕ್ಕೆ ಹೆಂಗೆ ಹೆಂಗೆ ಅಂತಾರೆ ಕೆಲವರು. ಯಾಕಾಗಲ್ಲ? ಹಂಗಂತ ನಾವು ಪ್ರಯತ್ನ ಪಡೋಣ ಅಂತ ಕೆಲವರು ಹಲ್ಲು ಗಟ್ಟಿ ಇಲ್ದಿದ್ದವ್ರು ಮಾಡೋಕ್ಕೆ ಹೋಗ್ಬಿಡಿರೆ. ಆಮೇಲೆ ಹಲ್ಲು ಮುರ್ಕೊಂಡು ಇವನ ಕಡೆಯಿಂದ ಹಿಂಗಾಯ್ತು ಅಂತ ನನ್ನ ಮೇಲೆ ಕೆಟ್ಟ ಹೆಸರು ಬರಬೇಡಿ. ನೋಡಿ ಹೆಂಗೆ ಪುಡಿ ಪುಡಿ ಮಾಡ್ತೀನಿ.
ವಾತನ ತಲೆ ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮಾಡ್ತಾಯಿದ್ದೀವಿ ಇವತ್ತು.